ನಮಸ್ಕಾರ ಮಹಿಳೆಯರೇ ಎಲ್ರಿಗೂ. ಯಾಕೆ ಮಹಿಳೆಯರಿಗೆ ನಮಸ್ಕಾರ ಹೇಳ್ತಾ ಇದ್ದೀನಿ ಅಂದ್ರೆ ಇದು ಶಕ್ತಿ ಯೋಜನೆಗೆ ಸಂಬಂಧಪಟ್ಟಿರೋ ವಿಡಿಯೋ ಆಗಿದೆ. ಇವಾಗ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ಕಳೆದ ಒಂದು ಐದಾರು ದಿನದ ಹಿಂದೆ B M T C K S R T C ಬಸ್ಗಳನ್ನ stop ಮಾಡ್ತೀವಿ, ಇನ್ ಮುಂದೆ ಶಕ್ತಿ ಯೋಜನೆಗೆ ನಮ್ಮ ಹತ್ರ ಫಂಡ್ ಇಲ್ಲ, ಸರ್ಕಾರದವರು ನಮ್ಗೆ ಸಂಬಳ ಕೊಡ್ತಿಲ್ಲ, ಪಿ ಎಫ್ ಕೊಡ್ತಿಲ್ಲ, ಗ್ರಾಜ್ಯುಟಿ ಕೊಡ್ತಿಲ್ಲ, ನಾವ್ ಇದ್ರ ಬಗ್ಗೆ ಹೋರಾಟ ಮಾಡೇ ಮಾಡ್ತೀವಿ ಅಂತ ಹೇಳಿ ಎಲ್ಲ ಬಿ ಎಂ ಟಿ ಸಿ ಕಂಡಕ್ಟರ್ಗಳು, ಡ್ರೈವರ್ಗಳು, B M T C, K S R T C ಎಲ್ಲರೂ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಅನೌನ್ಸ್ ಮಾಡಿದ್ರು. ಅದಾದ ನಂತರ ಮತ್ತೆ ಅದನ್ನ ವಿತ್ಡ್ರಾ ಮಾಡಿದ್ರು, ಸ್ಟ್ರೈಕ್ ಆಗ್ಲಿಲ್ಲ, ಬಸ್ ಕೂಡ ಬಂದ್ ಆಗ್ಲಿಲ್ಲ. ಆದ್ರೆ ಇವಾಗ ಈ ಫ್ರೀ ಬಸ್ನ ಏನೋ ಕೊಟ್ಟಿದ್ದಾರೆ. ಜೊತೆಗೆ ನಿಮ್ಗೆ ಗೊತ್ತಿರೋ ಹಾಗೆ ಈಗ ಹದಿನೈದು ಪರ್ಸೆಂಟ್ ಬಸ್ ಟಿಕೆಟ್ಗಳ ಮೇಲೆ ಕೂಡ ಜಾಸ್ತಿ ಮಾಡಿದ್ದಾರೆ. ಸ್ಪೆಷಲಿ ಇದೆಲ್ಲ ಗಂಡ್ಮಕ್ಳಿಗೆ ಜಾಸ್ತಿ ಹೊಡ್ತಾ ಬೀಳುತ್ತೆ. ಪ್ಲಸ್ ಹೆಣ್ಮಕ್ಳಿಗೆ ಇವಾಗ ನಿಮ್ಗೆ ಏನು B M T C, K S R T C ಕೆಲವೊಂದಷ್ಟು ಬಸ್ಸಲ್ಲಿ ಮಾತ್ರ ಫ್ರೀ ಇರೋದಲ್ವಾ. ನೀವು ಎ ಸಿ ಸ್ಲೀಪರ್ ಕ್ಲಾಸಲ್ಲಿ ಹೋಗ್ಬೇಕು ಕ್ಲಾಸಲ್ಲಿ ಹೋಗ್ಬೇಕು ಅಂದ್ರೆ ನೀವು ಪೇ ಮಾಡಲೇಬೇಕು. ಸೊ ಟೋಟಲ್ ಆಗಿ ಹದಿನೈದು ಪರ್ಸೆಂಟು ಬಸ್ಸಿನ ಫೇರ್ನ ದರನ ಜಾಸ್ತಿ ಮಾಡಿದ್ದಾರೆ. ಇದರ ಜೊತೆಗೆ ಈಗ shakthi yojane ಅಡಿಯಲ್ಲಿ ಇದುವರೆಗೂ ನೋಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಜೂನ್ ಹನ್ನೊಂದನೇ ತಾರೀಕಿಂದ shakthi yojane ಜಾರಿಗೆ ಬಂದಿರೋದು. ಇದುವರೆಗೂ ತ್ರೀ ಫಿಫ್ಟಿ ಸಿಕ್ಸ್ ಕ್ರೋರ್ ಮುನ್ನೂರ ಐವತ್ತ ಆರು ಕೋಟಿ ಮಹಿಳೆಯರು ಈ ಒಂದು ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ಅಂದ್ರೆ ಡೈಲಿ ಓಡಾಡ್ತಾ ಇರುವಂತ ಮಹಿಳೆಯರ ಲೆಕ್ಕನ ಹೇಳಿದ್ದಾರೆ. ಇದ್ರ ಜೊತೆಗೆ ಟೋಟಲ್ ಆಗಿ ಎಂಟು ಸಾವಿರದ ಐನೂರ ತೊಂಬತ್ತ ಎಂಟು ಕೋಟಿ ಖರ್ಚು ಬಿದ್ದಿದೆ ಅಂತ ಹೇಳಿ ಸರ್ಕಾರದವರು ನಿಮ್ಗೆ ವರದಿನ ಕೊಡ್ತಾ ಇರುವಂತದ್ದು. ಸೊ ಫ್ರೀ ಬಸ್ ಇಂದ ಇವ್ರಿಗೆ ಇಷ್ಟು ಖರ್ಚು ಬಿದ್ದಿದೆ, ಒಂದು ಟಿಕೆಟ್ ಅಂತ ಹೇಳಿ ಲೆಕ್ಕ ಹಾಕಿದ್ರು ಎಂಟು ಮುಕ್ಕಾಲ್ ಕೋಟಿ ಖರ್ಚಾಗಿದೆ ಸರ್ಕಾರದಿಂದ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಈ ವಿಡಿಯೋ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ನೀವು ಇವಾಗ ಆಲ್ರೆಡಿ ನ್ಯೂಸ್ ಅಲ್ಲಿ ನೋಡ್ತಾ ಇದ್ದೀರಾ ಅಥವಾ ಕೆಲವೊಂದಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಇನ್ನು ಮುಂದೆ ನೀವು ಫ್ರೀ ಬಸ್ಸಲ್ಲಿ, ಸ್ಪೆಷಲಿ ಮಹಿಳೆಯರು ಫ್ರೀ ಬಸ್ಸಲ್ಲಿ ನೀವು ಟ್ರಾವೆಲ್ ಮಾಡ್ಬೇಕು ಅಂದ್ರೆ ಇವಾಗ ಬಂದಿರುವಂತ ಒಂದು ಹೊಸ ಕಾರ್ಡು ಕಂಪಲ್ಸರಿ. ಇವಾಗ ಏನ್ ಮಾಡ್ತಿದ್ರಿ ನೀವು, ಆಧಾರ್ ಕಾರ್ಡ್ನ ತೋರಿಸ್ಕೊಂಡು ಟ್ರಾವೆಲ್ ಮಾಡ್ತಾ ಇದ್ದೀರಾ. ಈಗಂತೂ ಆಧಾರ್ ಕಾರ್ಡ್ನು ಕೇಳ್ತಾನೂ ಇಲ್ಲ, ಮಹಿಳೆಯರನ್ನ ನೋಡಿದ ತಕ್ಷಣ ಕೊಟ್ಬಿಟ್ಟು ಕಳಿಸ್ತಾ ಇದಾರೆ. ಪ್ಲಸ್ ಸ್ಟಾರ್ಟಿಂಗ್ ಅಲ್ಲಿ ಏನ್ ಮಾಡ್ತಿದ್ವಿ, ಆಧಾರ್ ಕಾರ್ಡ್ನ ನೋಡಿ ಕೊಟ್ಟು ಅವ್ರು ನೋಡಿದ ಮೇಲೆ ನಮ್ಗೆ ಟಿಕೆಟ್ನ ಹರಿದು ಕೊಡೋರು. ಬಟ್ ಇವಾಗ ಎನಿವೇಸ್ ನೀವು ಆಧಾರ್ ಕಾರ್ಡ್ನ ಇಟ್ಕೊಂಡಿದ್ದೀರಾ ಬೇಸು. ಆದ್ರೆ ಇನ್ನು ಮುಂದೆ ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಸ್ಟಾರ್ಟಿಂಗು ಯಾವಾಗ shakthi yojane ಬಂದಿತ್ತು ಅವಾಗ ಸರ್ಕಾರದವ್ರು ಅನೌನ್ಸ್ ಮಾಡಿದೇನು ಅಂತ ಹೇಳಿದ್ರೆ, ಶಕ್ತಿ ಯೋಜನೆಗೆ ಇನ್ನು ಮುಂದೆ ಪಿಂಕ್ ಸ್ಮಾರ್ಟ್ ಕಾರ್ಡ್ನ ವಿತರಣೆ ಮಾಡ್ತೀವಿ ಅಂತ ಹೇಳಿದ್ರು. ತುಂಬಾ ಜನ ಮರ್ತೋಗಿರ್ತಾರೆ, ಯಾಕಂದ್ರೆ ತುಂಬಾ ಟೈಮ್ ಆಯ್ತು ಹೇಳಿ ಇವರು ಇನ್ನೂ ಸಹ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಸೊ ಇವಾಗ ನಿಮಗೆ ಈ ಒಂದು ಪಿಂಕ್ ಸ್ಮಾರ್ಟ್ ಕಾರ್ಡ್ ಏನಿದೆ ಇದ್ರ ಬಗ್ಗೆ ಸರ್ಕಾರದವರು ಕ್ಲಾರಿಫಿಕೇಶನ್ ನ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಪಿಂಕ್ ಸ್ಮಾರ್ಟ್ ಕಾರ್ಡ್ ನ ನಾವ್ ಎಲ್ಲಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕು, ಎಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು, ದುಡ್ಡು ಏನಾದ್ರೂ ಕಟ್ಟಬೇಕಾ, ಏನ್ ಡಾಕ್ಯುಮೆಂಟ್ಸ್ ಕೊಡ್ಬೇಕು ಅನ್ನೋದು ನಿಮ್ಗೊಂದು ಹತ್ತು ಕ್ವಶನ್ ಇರುತ್ತೆ ಇವಾಗ. ಸೊ ಅದ್ರ ಬಗ್ಗೆ ಇವಾಗ ನಾನ್ ನಿಮ್ಗೆ ಹೇಳ್ತೀನಿ ಮಾಹಿತಿನ, ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿ. ಇವಾಗ ಬಂದಿರುವಂತ ವಿಚಾರದ ಪ್ರಕಾರ ಈ ಒಂದು ಗೃಹಲಕ್ಷ್ಮಿಯ ಸಾರಿ ಒಂದು ಇದು ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡಿನ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ರೆ ಅಥವಾ ಪಡಿಬೇಕು ಅಂತ ಹೇಳಿದ್ರೆ K S R T C ಡಿಪೋಗಳಲ್ಲಿ ನಾವು ವಿತರಣೆನ ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಆಧಾರ್ ಕಾರ್ಡ್ನ ಅವರಿಗೆ ಕೊಟ್ರೆ ಅಲ್ಲಿ ರಿಜಿಸ್ಟರ್ ಮಾಡಿ ನಿಮ್ಗೆ ಗೊತ್ತಿರೋ ಹಾಗೆ ಪಿಂಕ್ ಕಾರ್ಡ್ ಕಾರ್ಡ್ ಮೇಲೆ ಕ್ಯೂ ಆರ್ ಸ್ಕ್ಯಾನರ್ ಕೋಡ್ ಬರುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಈ ಸ್ಕ್ಯಾನ್ ಕೋಡ್ ಅಲ್ಲಿ ನಿಮ್ಮ ಇಡೀ ಏನು ಆಧಾರ್ ಡೀಟೇಲ್ಸ್ ಆಗಿರ್ಬೋದು, ನಿಮ್ಮ ಫೋನ್ ನಂಬರು, ಅಡ್ರೆಸ್ಸು ಪ್ರತಿಯೊಂದು ಈ ಒಂದು ಕ್ಯೂ ಆರ್ ಸ್ಕ್ಯಾನ್ ಒಳಗಡೆ ಸೇವ್ ಆಗಿರುತ್ತೆ. ಆಧಾರ್ ಕಾರ್ಡ್ ಮೇಲೆ ನಿಮ್ಗೆ ಒಂದು ಪಿಂಕ್ ಸ್ಮಾರ್ಟ್ ಕಾರ್ಡ್ನ ವಿತರಣೆ ಮಾಡೋದಕ್ಕೆ ಸಿದ್ಧವಾಗಿದೆ ಸರ್ಕಾರ. K S R T C ಡಿಪೋಗಳಲ್ಲಿ ಇದನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಯಾವುದು ದುಡ್ಡು ಕಟ್ಟುವಂತ ಅವಶ್ಯಕತೆ ಇಲ್ಲ, ಫ್ರೀಯಾಗಿ ಕೊಡ್ತಾರೆ. ಆದ್ರೆ ಇವಾಗ ಸಮಸ್ಯೆ ಇರೋದೇನು ಅಂತ ಹೇಳಿದ್ರೆ, ಯಾವಾಗ ಕೊಡ್ತಾರೆ ಅಂತ ದಿನಾಂಕನ ನಿಗದಿಪಡಿಸಲಿಲ್ಲ. ಸೊ ದಿನಾಂಕನ ನಿಗದಿಪಡಿಸಿದ ತಕ್ಷಣ ನಿಮಗೆ ನಾನು ವಿಡಿಯೋನ ಮಾಡಿ ಹೇಳ್ತೀನಿ. ಸೊ ಆಗ ನೀವು ಇಮಿಡಿಯೇಟ್ ಆಗಿ ಹೋಗಿ ಪಿಂಕ್ ಸ್ಮಾರ್ಟ್ ಕಾರ್ಡ್ನ ಪಡಿಬೋದು. ಇದು ಬಂದ ನಂತರ ಆಧಾರ್ ಕಾರ್ಡ್ಗೆ ವ್ಯಾಲ್ಯೂ ಇರೋದಿಲ್ಲ. ನೀವು ಪಿಂಕ್ ಸ್ಮಾರ್ಟ್ ಕಾರ್ಡ್ನ ಕಂಪಲ್ಸರಿಯಾಗಿ ಮಾಡಿಸ್ಕೊಳ್ಳೇಬೇಕು. ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಆಧಾರ್ ಕಾರ್ಡ್ನ ತೋರ್ಸೆ ನಾನು ಓಡಾಡ್ತೀನಿ ಬಿಡಿ ಮೇಡಮ್, ಅದೆಲ್ಲ ಯಾಕೆ ಅಂದ್ರೆ ವರ್ಕ್ ಆಗೋದಿಲ್ಲ. ಅದಕ್ಕೆ ಅಂತಾನೆ ಇವಾಗ ಸಪರೇಟ್ ಆಗಿ ಪಾಸ್ ತರ ಮಾಡ್ತಾ ಇರೋದು ನಿಮಗೆ. ಸೊ ಅದನ್ನ ಇಟ್ಕೊಂಡ್ರೆ ನೀವು ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಈಗ ಹೆಂಗೆ ಮೆಟ್ರೋ ಕಾರ್ಡ್ನ ಯೂಸ್ ಮಾಡ್ತೀವಲ್ವ ನಾವು, ಆ ಥರ ಇದಕ್ಕೂ ಒಂದು ಕಾರ್ಡ್ ಕೊಡ್ತಾರೆ. ಸೊ ಇದು ಯಾವಾಗ ಕೊಡ್ತಾರೆ, ಯಾವಾಗ ವಿತರಣೆ ಮಾಡ್ತಾರೆ, ಅಥವಾ ಯಾವುದೋ ಒಂದು ಪರ್ಟಿಕ್ಯುಲರ್ ಡಿಪೋದಲ್ಲಿ ಕೊಡ್ತಾರಾ, ಪರ್ಟಿಕ್ಯುಲರ್ ಜಾಗದಲ್ಲಿ ಕೊಡ್ತಾರಾ ಅಂತ ಹೇಳಿ ಅದ್ರ ಬಗ್ಗೆ ಮಾಹಿತಿ ಬಂದಿದ ಕೂಡಲೇ ನಿಮಗೆ ವಿಡಿಯೋನ ಮಾಡಿ ಹಾಕ್ತೀನಿ. ಒಟ್ಟಿನಲ್ಲಿ ಕಾರ್ಡ್ ವಿತರಣೆ ಅತಿ ಶೀಘ್ರದಲ್ಲಿ ಆಗುತ್ತೆ ಅಂತ ಹೇಳಿ ಕ್ಲಿಯರ್ ಆಗಿ ತಿಳಿಸಿರುವಂಥದ್ದು. ದಿನಾಂಕ ಒಂದೇ ಪೆಂಡಿಂಗ್ ಇದೆ, ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಸಿಕ್ಕಿದ ಕೂಡಲೇ ವಿಡಿಯೋ ಮಾಡಿ ಹಾಕ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ಎನಿ ಟೈಮ್ ಈ ಕಾರ್ಡ್ಗೆ ರೆಡಿ ಆಗ್ಬೋದು, ಎನಿ ಟೈಮ್ ಇದಕ್ಕೆ ಅನೌನ್ಸ್ಮೆಂಟ್ನ ಮಾಡ್ಬೋದು. ನಾನು ಮಾಡಿ ಹೇಳಿದ ತಕ್ಷಣ ನೀವು ಇಮಿಡಿಯೇಟ್ ಆಗಿ ಹೋಗಿ ಕಾರ್ಡ್ಗೆ ಅಪ್ಲಿಕೇಶನ್ನ ಹಾಕಿ, ಸೊ ನೀವು ಆ ಕಾರ್ಡ್ನ ಪಡಿಬೋದಾಗಿದೆ. ದಯವಿಟ್ಟು ಒಂದು ಹತ್ತು ಜನ ಮಹಿಳೆಯರಿಗೆ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಈ ಒಂದು ಪಿಂಕ್ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಅಪ್ಡೇಟ್ಸ್ಗಳು ಅವ್ರಿಗೂ ಸಹ ಗೊತ್ತಾಗ್ಲಿ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.